ಸಾಲಿಗ್ರಾಮದ ಪ್ರತಿಷ್ಠಿತ ಶ್ರೀ ರಾಘವೇಂದ್ರ ಹೋಟೆಲ್ನಲ್ಲಿ ಇದೀಗ ವಿನೂತನವಾಗಿ ಚೈನೀಸ್ food, state bank ಮುಖ್ಯ ರಸ್ತೆಯಲ್ಲಿ ಇರುವಂಥದ್ದು ಸಾಲಿಗ್ರಾಮದಲ್ಲಿ ವಿಶಿಷ್ಟ ಶೈಲಿಯಲ್ಲಿ ಚೈನೀಸ್ ಐಟಮ್ ದೊರೆಯುತ್ತದೆ. Paneer Manchurian, chilli paneer, paneer 65, mushroom Manchurian, chilli mushroom, mushroom paneer 65, gobi Manchurian, gobi chilli, gobi 65, veg ball Manchurian, veg ball Manchurian. ಇನ್ನು ರೈಸ್ ಐಟಮನ್ನು ತೆಗೆದುಕೊಂಡ್ರೆ veg fried rice, gobi fried rice, veg ball fried rice, mushroom fried rice. ಇನ್ನು ನೂಡಲ್ಸ್ ಐಟಮನ್ನು ತೆಗೆದುಕೊಂಡ್ರೆ veg noodles, mushroom noodles, paneer noodles, gobi noodles ಹಾಗೂ ರೈಸ್ ಐಟಮಲ್ಲಿ ಲೆಮನ್ ರೈಸ್ ಕೂಡ ಸಿಗ್ತಾ ಇದೆ. ಜೀರಾ ರೈಸ್ ಹಾಗೂ ಗೀ ರೈಸ್ ಕೂಡ ವಿಶಿಷ್ಟವಾಗಿ ದೊರೀತಾ ಇದೆ. ಇದು ಸಾಲಿಗ್ರಾಮದ ಏಕೈಕ ಹೋಟೆಲ್ ಅಂತಲೇ ಹೇಳ್ಬೋದು. ಪ್ರತಿದಿನ ಮಧ್ಯಾಹ್ನ 12ರಿಂದ ರಾತ್ರಿ 9ರವರೆಗೂ ಕೂಡ ಈ ಫುಡ್ ಐಟಮ್ ದೊರೆಯುತ್ತೆ. ಯಾವುದೇ ಫುಡ್ಡನ್ನ ಎರಡು ಪ್ಲೇಟನ್ನು ತೆಗೆದುಕೊಂಡ್ರೆ ನಿಮಗೆ ಹಾಫ್ ಪ್ಲೇಟ್ ಗೋಬಿ ಉಚಿತವಾಗಿರುತ್ತೆ. ಈ ಆಫರ್ ಆಗಸ್ಟ್ 1ರಿಂದ 15ನೇ ತಾರೀಕುವರೆಗೆ ಈ ಆಫರ್ ಇರುತ್ತೆ. ಸಾರ್ವಜನಿಕರು ಒಮ್ಮೆ ಭೇಟಿಯನ್ನು ಕೊಡ್ಬೋದು. ಸ್ಟೇಟ್ ಬ್ಯಾಂಕ್ ರಸ್ತೆ, ಸಾಲಿಗ್ರಾಮ ಶ್ರೀ ಹೋಟೆಲ್ ರಾಘವೇಂದ್ರ ಭವನದಲ್ಲಿ ಚೈನೀಸ್ food item. ಇಷ್ಟೆಲ್ಲ ಐಟಮ್ಗಳನ್ನ ತಯಾರು ಮಾಡಲಿಕ್ಕೆ ಅಂತಲೇ ಬಿಹಾರದಿಂದ ಭಟ್ರನ್ನ ಕರೆತಂದು ಮಾಡಿಸ್ತಿರುವಂಥದ್ದು. कौन सा गाँव भाई आपका?
उड़ीसा।
उड़ीसा। इधर क्या क्या मिलेगा?
इधर गोभी मंचूरियन मिलेगा, गोभी चिली भी मिलेगा, गोभी 65 मिलेगा, मशरूम मंचूरियन मिलेगा, mushroom 65, paneer 65, paneer Manchurian, veg fried rice, veg noodle, mushroom noodle, mushroom fried rice, paneer noodle.
कितना साल एक्सपीरियंस है आपका?
14 years.
14 years, ठीक है भाई।